ಕರ್ನಾಟಕದಲ್ಲಿ ಎಲ್ಲ ಪ್ರತಿಯೊಂದು ಕನ್ನಡ ಉಳಿಬೇಕಂದ್ರೆ BJP Congress ಹೆಂಗೆ ಒಂದು ಪಕ್ಷ ಮಾಡ್ಕೊಂಡಿದೆ, ಕರ್ನಾಟಕ ಪಕ್ಷನೂ ಒಂದು ಯಾರಾದರೂ ಒಂದು MLAನೋ MPನೋ ಅವ್ನು CM ಆಗಲೇಬೇಕು. ಆವಾಗಲೇ ಕರ್ನಾಟಕ. ತಮಿಳ್ನಾಡಿಗೆ ಹೋಗಿ ನೋಡ್ರಿ, ಕಲೀರಿ ತಮಿಳ್ನಾಡಿಂದ. ಅವ್ರು ನೋಡ್ರಿ ಎಷ್ಟು ಚೆನ್ನಾಗಿ ಅವ್ರ ಭಾಷೆನ ಬಿಟ್ಕೊಡಲ್ಲ. ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಇವತ್ತು, ಅವನು ಬಂದ್ರೆ ಅವನು, ಅವನು ಬಂದ್ರೆ ಅವನು, ಅವನು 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 ಎಲ್ಲ ನಮ್ಮವ್ರನ್ನ ಬೆಳೆಸಲ್ಲ ಎಲ್ಲ.
ಈ ಭೂಮಿ ಇದಕ್ಕೆ ಮೀಡಿಯಾದವರು ಮೊದಲು ಸಪೋರ್ಟ್ ಮಾಡಬೇಕು. ಫಿಲಮ್ ಲ್ಯಾಂಡ್ ಅವರು, ಫಿಲಮ್ ಚೇಂಬರ್ ಅವರು, ನಟರು ಮತ್ತು ನಿರ್ಮಾಪಕರುಗಳು, ಕಲಾವಿದರ ಸಂಘ ಪ್ರತಿಯೊಬ್ಬರು ಸಪೋರ್ಟ್ ಮಾಡಬೇಕು. ನಾವು
ನಮಸ್ಕಾರ ಸ್ನೇಹಿತರೆ, ಯಾರ್ಯಾರು ವಿಷ್ಣುದಾದ ಅಭಿಮಾನಿಗಳಿದ್ದೀರಿ ಅವ್ರಿಗೆಲ್ರಿಗೂ ನಮಸ್ಕಾರ. ಮತ್ತು ಕರ್ನಾಟಕದ ಜನತೆಗಳಿಗೂ ನನ್ನ ಒಂದು ನಮಸ್ಕಾರ. ಸೊ ಸರ್, ನೀವೆಲ್ಲರೂ ಇಲ್ಲಿ ಇಷ್ಟೊಂದು ಸಾವಿರಾರು ಲಕ್ಷಾಂತರ ಜನ ಸಂಖ್ಯೆಯಲ್ಲಿ ಸೇರಿದ್ದೀರಿ. ವಿಷ್ಣುದಾದದು 9 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀರಿ. ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್?
ಸರ್ ಅಭಿಪ್ರಾಯ ಏನು ಸರ್, ಪ್ರತಿಯೊಬ್ಬರಿಗೂ ಒಂದು ನ್ಯಾಯ, ನಮಗೊಂದು ನ್ಯಾಯ ಎಲ್ಲ ಅವರು ತಿಳ್ಕೊಬೇಕು. ಈ ಯಾರು ಜಾಗದವ್ರು ಇದ್ದಾರೋ ಅವ್ರನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಈ ಒಂದು ಪುಣ್ಯಭೂಮಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವ್ರು ಇರೋಗ್ಲೂ ಅವ್ರಿಗೆ ನೋವು ಕೊಟ್ಟರು, ಅವ್ರು ಹೋಗೋಗ್ಲೂ ಅವ್ರಿಗೆ ನೋವು ಕೊಡ್ತಾ ಇದ್ದಾರೆ ಅಂದರೆ ಇದರಿಂತ ಒಂದು ಕೆಟ್ಟ ಇದು ಬೇರೆ ಏನೂ ಇಲ್ಲ ಸರ್. ತುಂಬ ಬೇಜಾರಾಗುತ್ತೆ, ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅವ್ರೂ. ಇವತ್ತು ನೋಡಿ, ನಾವು ನಮ್ಮ ಒಂದು ಕಂಟೆಂಟ್, ನಮ್ಮದೊಂದು ಚಾನಲ್ ಇದೆ, ಆ ಕಂಟೆಂಟ್ ಬಿಟ್ಟು ನಾವು ಇವತ್ತು ಬಂದಿದ್ದೀರಿ. ಏನಕ್ಕೆ ಬಂದಿದ್ದೀರಿ ಅಂದರೆ ನಾವು ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಇವತ್ತು ಬಂದಿದ್ದೀರಿ. ದಯವಿಟ್ಟು ಸರ್ಕಾರ ಸಿದ್ದರಾಮಯ್ಯ ಅವ್ರು ಬಂದವರೇ, ಅವ್ರನ್ನ ನಾವು ಒಬ್ಬರು ಯೂತಾಗಿ ನಾವು ಕೇಳ್ಕೊತಾ ಇದ್ದೀರಿ, ನೀವೊಂದು ಈ ಪರಿಹಾರನ ಒಂದು ಬಗೆಹರಿಸ್ಬೇಕು ಅಂತ ಕೇಳ್ಕೊತೀನಿ ಸರ್.
ಸೊ ಹಂಗಾದ್ರೆ ಇಷ್ಟು 9 ವರ್ಷದಿಂದನೂ ಈ ವ್ಯವಸ್ಥೆ ಸರಿ ಇಲ್ಲ ಅನ್ನೋದನ್ನೇ ಹೇಳ್ತಾ ಇದ್ದೀರಿ. ಮತ್ತು ಇಲ್ಲಿ ಬೋರ್ಡ್ ಇಟ್ಕೊಂಡಿದ್ದಾರೆ, ಪ್ರತಿ ಸರ್ಕಾರವು ಅಗೆದ ರಸ್ತೆಯನ್ನೇ ಮತ್ತೆ ಅಗೆಯುತ್ತೆ ಅಂತ, ಮತ್ತೆ ಹರಿಸಿದ ನೀರನ್ನೇ ಮತ್ತೆ ಹರಿಸುತ್ತೆ, ಹೇಳಿದ ಸುಳ್ಳನ್ನೇ ಮತ್ತೆ ಹೇಳುತ್ತೆ ಅಂತ ಒಂದು ಸ್ಲೋಗನ್ ಇಟ್ಕೊಂಡಿದ್ದೀರಿ. ಸೊ ಈ ಸ್ಲೋಗನ್ನು ಯಾಕೆ, ಏನು ಇದ್ರ ಉದ್ದೇಶ ನಮ್ಗೆ ಅರ್ಥ ಆಗೋದು, ಈ ವ್ಯವಸ್ಥೆನೇ ಸರಿ ಇಲ್ಲ ಅನ್ನೋ ಒಂದು ಈ ಪ್ರತಿಯೊಬ್ಬರಿಗೂ ಸೂಚಿಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು
ಸರ್? ನೋಡಿ, ಪ್ರತಿಯೊಬ್ಬರಿಗೂ ಒಂದು ನ್ಯಾಯ ಅರ್ಥ ಮಾಡ್ಕೊಳ್ಳಿ. ಇವಾಗ ನೋಡಿ, ಎಲ್ಲ ಹೀರೋಗಳು ನಮ್ಮ ಕನ್ನಡದವರೇ ಅಲ್ವಾ, ಅವ್ರಿಗೊಂದು ನ್ಯಾಯ, ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ಗೊಂದು ನ್ಯಾಯ ಅಂದರೆ ಇದು ಎಂಥ ಪರಿಸ್ಥಿತಿ ಬಂದಿದೆ ನೋಡಿ, ಅರ್ಥ ಮಾಡ್ಕೋಬೇಕು. ನೋಡಿ, ಒಂದು ಕಡೆ ಇರೋ ಸಮಾಧಿ ಇವಾಗ ನಾವು ಸಾಯ್ತೀರಿ, ನಮ್ಮ ಸಮಾಧಿನೂ ಎಲ್ಲೋ ಒಂದು ಕಡೆ ಹಾಕ್ತಾರೆ. ಆ ಒಂದು ಸಮಾಧಿ ಹತ್ರನೇ ಹೋಗ್ಬಿಟ್ಟು ನಾವು ಪೂಜೆ ಮಾಡ್ತಾರೆ ನಮ್ಮ ಫ್ಯಾಮಿಲಿಯವರು, ನಮ್ಮ ಪ್ರತಿಯೊಬ್ಬರು. ಇವು ಅದು ಬಿಟ್ಟು ನಾವು ಬೇರೆಯವ್ರ ಸಮಾಧಿ ಹತ್ರ ಹೋಗ್ಬಿಟ್ಟು ನಾವೇನಾದರೂ ಪೂಜೆ ಮಾಡೋಕ್ಕಾಗುತ್ತಾ?
ಆಗಲ್ಲ.
ಆಗಲ್ಲ ತಾನೇ. ಹಾಂ, ಇವಾಗ ನೋಡಿ, ಇಲ್ಲಿರೋ ಒಂದು ಸಮಾಧಿ, ಅಲ್ಲಿ ಒಂದು ವಿಷ್ಣುವರ್ಧನ್ ಸರ್ ಅವ್ರನ್ನ ಒಂದು ಒಂದು ಏನೊಂದು ಅಂತ್ಯಕ್ರಿಯೆ ಮಾಡಿದ್ದಾರೆ, ಸರಿನಾ? ಇವಾಗ ಅಲ್ಲೋಗಿ ಅಂತ್ಯಕ್ರಿಯೆ ಮಾಡೋ ಒಂದು ನೆಮ್ಮದಿ ಸಿಗುತ್ತಾ? ಮೈಸೂರಲ್ಲಿ ಒಂದು ನೆಮ್ಮದಿ ಸಿಗುತ್ತಾ ಹೇಳಿ ನೀವೇ? ಸಿಗಲ್ಲ. ಸೊ ನೀವು UPP ಅವರು ನೀವು ಬಂದಿದ್ದೀರಾ ನಂಗೆ ಇನ್ನೂ ಖುಷಿ. ಮತ್ತು ರಾಜ್ಕುಮಾರ್ ಅವರು ಇವರು ಬಂದಿದ್ದಾರೆ, ತುಂಬ ಖುಷಿ ಸರ್. ಎಲ್ಲರೂ ಬರಬೇಕು, ಪ್ರತಿಯೊಬ್ಬರು ಹೀರೋ ಬರಬೇಕು. ಯಾವ ಹೀರೋ ಬರಲ್ಲ ದೇವರಾಣೆ ಸರ್, ಎಲ್ಲರೂ ಸಾಯ್ಬೇಕು ಒಂದ್ಸರಿ. ಅವರೂ ದೇವರಾಣೆ ಹೇಳ್ತಾ ಇದ್ದೀನಿ, ಯಾವ ಹೀರೋ ಬರಲ್ಲ ಇವತ್ತು ಇಲ್ಲಿಗೆ, ಅವನಿಗೂ ಆ ಪರಿಸ್ಥಿತಿ ಬಂದೇ ಬರುತ್ತೆ. ಇವತ್ತು ನಮ್ಮ ಸಾಹಸ ಸಿಂಹ ಅವಮಾನ ಮಾಡ್ತಾ ಇದ್ದಾರೆ, ಅವ್ರಿಗೆ ದೇವರಾಣೆ ಬಂದೇ ಬರುತ್ತೆ ಆ ಪರಿಸ್ಥಿತಿ. ಇವತ್ತು ಅವ್ರು ಬರಲೇಬೇಕು. ಇವತ್ತು ನಾನು ಬಂದಿರೋದನ್ನು ನೋಡೋಣ. ಸುದೀಪ್ ಅವರು ಅಷ್ಟೇ ಸರ್, ನೋಡಿ ಅವ್ರೂ ಬೆಳೆದಿರೋದೇ ಓನ್ಲಿ ವಿಷ್ಣುವರ್ಧನ. ಆ ಮೂವಿ ತೆಗ್ದೆ ಯಶ್ ಅವರು ರಾಮಾಚಾರಿ ಹಿಟ್ಟಾಗಿರೋದು ಅದೊಂದೇ ಮೂವಿಯಿಂದಾನೆ, ಸರಿನಾ? ಅವ್ರು ಇವತ್ತವರೆಗೂ ಹೆಸರು ಬಂದಿದೆ ಅಂದರೆ that is Sahasa Simha Vishnuvardhan ಅವರಿಂದಾನೆ. ಅರ್ಥ ಮಾಡ್ಕೊಳ್ಳಿ, ಇವಾಗಲೂ ಟೈಮ್ ಇದೆ, ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಸರ್ಕಾರಕ್ಕೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಹೀರೋಗಳಿಗೂ ಹೇಳ್ತಾ ಇದ್ದೀನಿ, ಬರಬೇಕು. ವಿಷ್ಣುವರ್ಧನ್ ಹೆಸರು ತಗೊಂಡಲ್ಲ ಬೆಳೆಯೋದು, ಸಾಹಸ ಸಿಂಹ ವಿಷ್ಣುವರ್ಧನು ವಿಷ್ಣುವರ್ಧನ ಅವ್ರಿಗೆ ಬೇಕಾಗಿಲ್ಲ. ನಮ್ಮ ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ರಿ, ಅಲ್ಲಿ ತೋರಿಸ್ರಿ ಎಷ್ಟು ಜನ ಇದ್ದಾರೆ. 14 ವರ್ಷ ಆದ್ರೂ ಇಷ್ಟೊಂದು ಪ್ರೀತಿ ಯಾವ ನನ್ನ ಮಗನು ಯಾರಿಗೆ ಸಿಗುತ್ತೆ? ಯಾವನಿಗೂ ಸಿಗಲ್ಲ. ಇದು ಅಭಿಮಾನ ಅಂದರೆ, ಇದು ವಿಷ್ಣುವರ್ಧನ್ ಅಂದರೆ.
ಸೊ 9 ವರ್ಷ ಆದ್ರೂ ಇನ್ನೂ ಸಿಕ್ಕಿಲ್ಲ ಅಂದರೆ ಅದರರ್ಥ ನಮ್ಮ ವ್ಯವಸ್ಥೆ, ನಮ್ಮ ಒಂದು ಅಭಿಮಾನದ ನಮ್ಮ ದಾದಾಗೆ ಒಂಥರ ಇಂಡೈರೆಕ್ಟಾಗಿ ಅವ್ರಿಗೆ ಅವ್ರು ಇದ್ದಾಗ್ಲೂ ಇಲ್ಲ, ಒಂದು ಕರೆಕ್ಟಾಗಿ ನಡ್ಸ್ಕೊಂಡಿಲ್ಲ, ಅವ್ರು ಇಲ್ದಾಗೂ ಕರೆಕ್ಟಾಗಿ ನಡ್ಸ್ಕೊತಾ ಇಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ. ಖಂಡಿತ ನೋಡಿ, ಇದಕ್ಕೆ ಪರಿಹಾರ ನೀವು ಏನು ಸೂಚಿಸ್ಬೋದು?
ಇದಕ್ಕೆ ಪರಿಹಾರ ಏನನ್ಸುತ್ತೆ ನಿಮ್ಗೆ? ಈ ಹೋರಾಟ ಸರಿ, ಇದೊಂದೇನೆ ಮಾರ್ಗ?
ಇದೊಂದೇನ ಮಾರ್ಗ?
ಸರ್ಕಾರ ಬದಲಾಯಿಸಿದ್ವಿ ಇಲ್ಲಿ ನೋಡಿ, ಪ್ರತಿ ಸರ್ಕಾರವು ಅಗೆದ ರಸ್ತೆಯನ್ನೇ ಮತ್ತೆ ಅಗೆಯುತ್ತೆ, ಹರಿಸಿದ ನೀರನ್ನೇ ಮತ್ತೆ ಹರಿಸುತ್ತೆ.
ಇದಕ್ಕಿಂತ ಹೌದು.
ಹೇಳಿದ ಸುಳ್ಳು. ಸರ್ಕಾರ ಬದಲಿಸ್ತಾ ಇದೀವಿ, ಆದ್ರೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಏನಾಗಾದ್ರೆ ಸೊಲ್ಯೂಷನ್ ಏನು?
ಸರ್ ನೋಡಿ, ಪ್ರತಿಯೊಂದು ನೋಡಿ ಏನಾಗಿದೆ, ಕಾಂಗ್ರೆಸ್ BJP, Congress BJP ಇದೇ ಆಯಿತು. ಚೇಂಜಸ್ ಬೇಕಾ ಬೇಡ? ಚೇಂಜಸ್ ಬೇಕು. ನೋಡಿ ಇವತ್ತು ಕೋಟಿ ಕೋಟಿ ಇದ್ದವನೇ MLA, ಸರಿನಾ? ಕೋಟಿ ಕೋಟಿ ಇದ್ದವನೇ ಪ್ರತಿಯೊಂದು ಸರ್ಕಾರ ಹೆಂಗಿರ್ಬೇಕಂದ್ರೆ ಅವ್ನು ಯಾವನ್ ಬಡವ ಇದ್ದಾನೆ ಅವನು MLA ಆಗಬೇಕು. ಅದೇ ಉಪೇಂದ್ರ ಅವ್ರು ಹೇಳ್ತಾವ್ರೆ, ಜನಗಳಿಗೂ ಹೋಗ್ತಾ ಇಲ್ಲ ಬುದ್ಧಿಗೆ.
ನಾನು ನಿಮ್ ಕಡೆಯಿಂದ ಒಂದು ಪ್ರಶ್ನೆ, ಯಾವ ಏರಿಯಾ ನಿಮ್ದು, ಯಾವ ಕ್ಷೇತ್ರ ಬರುತ್ತೆ ಅದು?
ಹಾಂ, ಬೊಮ್ಮನಹಳ್ಳಿ, ಅದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರನೇ
ಈಗ BBMP elections ಅನ್ನ ಮುಂದೋಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದು ಬಿಡಿ. ನಿಮ್ಮ ಇವಾಗ ಇನ್ನೇ ಲೋಕಸಭೆ ಎಲೆಕ್ಷನ್ಸ್ ಬರುತ್ತೆ, ನೀವು ಲೋಕಸಭೆ ಎಲೆಕ್ಷನ್ಸ್ ಕಂಟೆಸ್ಟ್ ಮಾಡ್ತೀರಾ? ಪ್ರಚಾರ ನಾವು ಜವಾಬ್ದಾರಿ ತಗೊಳ್ತೀವಿ.
ಸರ್. ಏನು ಸರ್ ಹಿಂಗೆ ಹೇಳ್ತೀರ? ಒಬ್ಬ ಯೂತ್ ನಿಂತ್ಕೊಂತ ಇದಾರೆ, ನಾನು ರೆಡಿ, ನೀವು ರೆಡಿ, ಪ್ರತಿಯೊಬ್ರು ರೆಡಿ.
ನೀವೇ ನಿಂತ್ಕೊಳ್ಳಿ ಎಲೆಕ್ಷನ್ಗೆ, ಪ್ರಚಾರ ನಾವು ಮಾಡ್ತೀವಿ.
ಬನ್ನಿ ಸರ್, ನಿಂತ್ಕೊಳ್ಳೋಣ ಬನ್ನಿ.
ನೀವು ಬರೀ ಠೇವಣಿಗೆ ಏನ್ ದುಡ್ಡು ಕಟ್ಟಬೇಕು ಅಷ್ಟು ದುಡ್ಡು ಕಟ್ಟಿ ಸಾಕು.
ಆಲ್ವೇಸ್ ಕರ್ನಾಟಕ, ಕರ್ನಾಟಕಗೋಸ್ಕರ ಪ್ರತಿಯೊಬ್ರು ಇದ್ದಾರೆ.
ಎಷ್ಟು ಜನ ಇಲ್ಲಿ ಎಲೆಕ್ಷನ್ ನಿಂತ್ಕೊಳಕ್ ರೆಡಿ ಇದ್ದೀರಾ?
ನಮ್ಮ ನೋಡಿ, ನಮ್ಮ ನಮ್ಮ ಹಾಂ
ಪ್ರಜಾಕೀಯ ಅಂದಮೇಲೆ ಪ್ರತಿಯೊಬ್ಬರು, ಪ್ರಜಾಕೀಯ ಅಂದಮೇಲೆ ಪ್ರತಿಯೊಬ್ಬರು ಕೂಡ. ಸೊ ಅವ್ರು ಉಪೇಂದ್ರ ಅವ್ರು ಹೇಳ್ತಾ ಇರೋ ಪ್ರಕಾರ ನೋಡಿದ್ರೆ.
ಸೊ ಇಲ್ಲಿ ನಮಗ್ ಬೇಕಾಗಿರೋದು ನಾವೇ ಮಾಡಿಸ್ಕೋಬೇಕಲ್ವಾ?
ಹೌದು.
ಇವಾಗ ಎಷ್ಟಾಗಿ ಸರ್ಕಾರ ಬದಲಾಯಿಸ್ತಾ ಇದೀವಿ, ಎಷ್ಟಾದ್ರೂ ಕೂಡ ಏನು ಬದಲಾವಣೆ ಬರ್ತಿಲ್ಲ ಅಲ್ವಾ? ನಾವೇ ಎಲೆಕ್ಷನ್ ನಿಂತ್ಕೊಳ್ಳೋಣ.
ಮೀಡಿಯಾದವರು ಅರ್ಧ ಸಪೋರ್ಟ್ ಮಾಡ್ಬೇಕು ಸರ್.
ಈ ಭೂಮಿ ಇದಕ್ಕೆ ಮೀಡಿಯಾದವರು ಮೊದಲು ಸಪೋರ್ಟ್ ಮಾಡಬೇಕು. ಫಿಲಮ್ ಲ್ಯಾಂಡ್ ಅವರು, ಫಿಲಮ್ ಚೇಂಬರ್ ಅವರು, ನಟರು ಮತ್ತು ನಿರ್ಮಾಪಕರುಗಳು, ಕಲಾವಿದರ ಸಂಘ ಪ್ರತಿಯೊಬ್ಬರು ಸಪೋರ್ಟ್ ಮಾಡಬೇಕು. ನಾವು ಬಂದಿರೋದು ಭೂಮಿ ಹೋರಾಟದ ವಿಷಯಕ್ಕೆ. ಭೂಮಿನ ತಗೊಂಡೇ ತಗೋತೀವಿ, ಇಲ್ಲ ಅಂದ್ರೆ ಅಲ್ಲಿ ಸತ್ಯಾಗ್ರಹ ಕೂತ್ಕತ್ತೆ ತಿಂಗ್ಳಾನ್ಗಟ್ಲೆ. ಇದು ನಾರಾಯಣಗೌಡರು ಹೇಳಿದ್ದಾರೆ ನಿನ್ನೆ, ಇವತ್ತು ಅವ್ರು ಬರ್ತಾ ಇದ್ದಾರೆ.
ಪ್ರತಿಭಟನೆ ಒಂದೇ ನಿಮಿಷ, ಪ್ರತಿಭಟನೆ ಮಾಡ್ತಾನೆ ಇರೋದು ಸೊಲ್ಯೂಷನ್ ಅಥವಾ
ಖಂಡಿತ. ಹಾಂ, ಅಲ್ಲ ತಗೋತೀವಿ, ಒಂದು ಸ್ವಲ್ಪ ಕಾಯ್ಬೇಕಲ್ಲ, ಎಲ್ಲದಕ್ಕೂ ತಗೊಳ್ಳೇಬೇಕು.
ಅಲ್ಲ? ಇವಾಗ ನೋಡಿ, ಸರ್ಕಾರ ಬದಲಾಯಿಸಿದ್ರಿ, ಬಿಜೆಪಿ ಹೋಯ್ತು.
ಸರ್, ಸಿದ್ದರಾಮಯ್ಯನವ್ರು ಕೊಟ್ಟರು, ಅಲ್ಲಿ ಮೋಸ ಆಯಿತು. ಈಗ ಮೈಸೂರಲ್ಲಿ ಕೊಟ್ಟರು, ಅದು ನಿಂತು ಆಮೇಲಿಂದ ಭಾಳ ದಿನಗಳ ನಂತರ ನಾವು ಕೇಳ್ತಿರೋದೇನು, ಅದೇನು ಬಾಲಕೃಷ್ಣ ಭೂಮಿ ಅಲ್ಲ, ಸ್ವಂತ ಸರ್ಕಾರ ಕೊಟ್ಟಿರೋದು, ಕೋರ್ಟಲ್ಲಿದೆ, ಅದನ್ನು ಅವ್ರು ಮಾರಕ್ಕೆ ಕೊಟ್ಟಿದ್ದಾರೆ. ನಾವು ಕೇಳ್ತೇವೆ ಒಂದು 10 ಕುಂಟೆ ಕೊಡಿ ಅಂತ.
ಫಸ್ಟ್ ಆಫ್ ಆಲ್ ನಾವು ಸರ್ಕಾರನ ಭಿಕ್ಷೆ ಬೇಡ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಇವತ್ತು.
ಹಾಂ, ಇಲ್ಲ, ಭಿಕ್ಷೆ ಬೇಡಬಾರ್ದು.
ಹಾಗಾದ್ರೆ ಏನಾಗಬೇಕು?
ಏನಕ್ಕೆ ಬೇಡಬೇಕು? ನಮ್ಮ ಮಕ್ಕಳನ್ನ ನಾವು ಚಲಾಯಿಸ್ತಾ ಇದೀವಿ ಅಭಿಮಾನಿಗಳು, ನಮಗೆ ಭೂಮಿ ಬೇಕು.
ಹಾಗಾದ್ರೆ ಏನಾಗಬೇಕು? ನಮ್ಮ ಅಕ್ಕ ನಾವು ಚಲಾಯಿಸ್ತಾ ಇದೀವಿ, 9 ವರ್ಷದಿಂದ ಕೇಳ್ತಾ ಇದೀವಿ, ಆದ್ರೂ ಕೂಡ ವಿಷ್ಣು ದಾದರ್.
ಹೌದು, ಅದಕ್ಕೆ ಈ ಹೋರಾಟ.
ಸೊ ಇವಾಗ ಸರ್ಕಾರ ಬದಲಾದ್ರೆ ನೆಕ್ಸ್ಟ್ ಇವಾಗ ನೋಡಿ, ಇವಾಗ ಮತ್ತೆ ಇಲ್ಲಿ ಕಾಂಗ್ರೆಸ್ ಇದೆ, ಹಾಗಾದ್ರೆ ಸೊಲ್ಯೂಷನ್ ಇಲ್ಲ.
ಯಾವ ಸರ್ಕಾರ ಬಂದರೂ ಅದೇನೆ, ನೀವು ಹೇಳೋ ಹಂಗೆ ಬೀಜ ಸೊಲ್ಯೂಷನ್ ಇದೆ. ಇರೋ ಸರ್ಕಾರದ ಹತ್ರನೇ ಹೋರಾಟ ಮಾಡಿ ತಗೋಬೇಕು, ಅವ್ರನ್ನೇ ಬರ್ಬೇಕು ಇಲ್ಲಿಗೆ.
ಇರೋ ಅದ್ ಬಿಟ್ಬಿಡಿ ಸರ್, ಅದ್ ಬಿಟ್ಬಿಡಿ, ಇರೋ ಸರ್ಕಾರ ಕತೆ ಬಿಟ್ಬಿಡಿ. ಇಲ್ಲಿ ಎಷ್ಟು ಜನ ಇಲ್ಲಿ ಇರೋರು ಎಲೆಕ್ಷನ್ ನಿಂತ್ಕೋತೀರಾ? ನಾವು ಪ್ರಜಾಕೀಯದವರು ನಿಮ್ ಪರ ಪ್ರಚಾರ ಮಾಡ್ತೀವಿ, ನಿಮ್ಮನ್ ಕೆಲ್ಸಕ್ಕೆ ಇಟ್ಕೊಂಡ್ ಕೆಲಸ ನಾವು ಮಾಡಿಸ್ಕೋತೀವಿ. ಎಲೆಕ್ಷನ್ ನಿಂತ್ಕೊಳ್ತೀರಾ ನೀವು?
ಸರ್, ನಾವು ಆಲ್ವೇಸ್ ಆಲ್ವೇಸ್ prajakeeya. ನಾವು ಯೂತ್ಗೆ ಅರ್ಥ ಆಗೋದು, ಅರ್ಥ ಮಾಡ್ಕೊಳ್ಳಿ. ಒಬ್ಬ ಕಷ್ಟಪಟ್ಟಿರೋನಿಗೆ ಕಷ್ಟ ಗೊತ್ತಾಗೋದು, ಬೇರೆಯವ್ರಿಗೆಲ್ಲ ಕಷ್ಟ ಗೊತ್ತಾಗಲ್ಲ. ಕಾಂಗ್ರೆಸ್ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಇದೇ ಇರೋದು, ಅವೆಲ್ಲ ಬೇಡ. ಇವಾಗ ನನಗೆ ಬೇಕಾಗಿರೋ ಸಾಹಸ ವಿಷ್ಣುವರ್ಧನ್ ಅವರ ಭೂಮಿ ಅಷ್ಟೇ, ಸರಿನಾ? ಅದು ಬಿಡಿ, ಇನ್ನೊಂದು ಹೇಳ್ತೀನಿ ಸರ್, ಇರ್ರಿ ಒಂದು ನಿಮಿಷ, ನಾನು ಇನ್ನೊಂದು ಹೇಳ್ತೀನಿ ಸರ್. ಇಲ್ಲಿ ನೋಡಿ, ಇವಾಗ ಸರ್ಕಾರ ಅಂತೆ, ಸರ್ಕಾರ ಯಾರ್ದು ಸರ್ಕಾರ? ಅವ್ರ ಅಪ್ಪಂದಂತೆ ಸರ್ಕಾರ.
ನಾವೇ ಮಾಡಿರೋದು ಸರ್.
ಇಲ್ಲಿ ಕೇಳಿ ನೋಡಿ ಸರ್, ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಎಷ್ಟು ಚಿತ್ರಗಳು ಮಾಡಿದ್ದಾರೆ ನೋಡಿ, ಅದು ಲೆಕ್ಕನೇ ಇಲ್ಲ, ಸರಿನಾ? ದೇವ್ರಂತ ಮನುಷ್ಯ, ಅಂತ ಮನುಷ್ಯನಿಗೆ ಅವಮಾನ ಮಾಡಿದ್ರೆ ಇವಾಗ ಅವ್ರ ಹಿಂದ್ಗಡೆ ಯಾರ್ಯಾರು ಸರಿ ಮಾಡ್ತಾ ಇದ್ದಾರೆ ಕೆಟ್ಟ ಕೆಲಸಗಳು, ಅವರೆಲ್ಲ ನಾಶನವಾಗ್ತಾರೆ. ದೇವರಾಣೆ ಹೇಳ್ತಾ ಇದ್ದೀನಿ, ಸರಿನಾ? ಇವತ್ತು ಸರ್ಕಾರನು ರಾಜಸ್ಥಾನಿ ಅವ್ರಿಗೆ, ಎಲ್ಲ ನಾರ್ತ್ ಅವ್ರಿಗೆ, ಪ್ರತಿ ಒಬ್ಬನಿಗೆ ಗೌರ್ಮೆಂಟಿಂದ ಪ್ರೈವೇಟ್ ಇದು ಮಾಡಿಬಿಟ್ಟು ಮಾರ್ಬಿಡ್ತಾವ್ರೆ, ಸರಿನಾ? ರಾಜಸ್ಥಾನಿ ಅವರು ನಮ್ಮ ಏರಿಯಾದಲ್ಲಿ ಬಂದು ನೋಡಿ ನೀವು, 30ಕ್ಕೆ 40 ಒಂದೊಂದು ಸೈಟ್ ತಗೊಂಡು ಇವತ್ತು ಜಾಗಗಳು ಮಾಡ್ಕೊಂತಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಇಲ್ಲಿ ಹುಟ್ಟಿ ಬೆಳೆದಿರೋರಿಗೆ ಅವ್ರಿಗೊಂದು ಜಾಗ ಇಲ್ಲಾಂದ್ರೆ ಇದಕ್ಕಿಂತ ಗೌರ್ಮೆಂಟ್ ಅವರು ಎಲ್ಲಾದ್ರೂ ನೇಣು ಹಾಕೊಂಡು ಸಾಯ್ಬೇಕು ಅವರು.
ಸೊ ಫೈನಲಿ ಸೊಲ್ಯೂಷನ್ ಏನಪ್ಪಾ ಅಂತಂದ್ರೆ, ವೋಟ್ ಹಾಕ್ಬೇಕಾದ್ರೆ ನಾವು ಮತ ಚಲಾಯಿಸ್ಬೇಕಾದ್ರೆ ಸರಿಯಾಗಿ ಮತ ಚಲಾಯಿಸ್ಬೇಕು. ಸರ್ಕಾರನ ರಚಿಸ್ಬೇಕಾದ್ರೆ ಸರ್ಕಾರ ಇವತ್ತು ಬರ್ಬೇಕು, ಸರಿಯಾಗಿರೋರ್ನ ನಾವು ಆಯ್ಕೆ ಮಾಡ್ಬೇಕು.
ಸರ್, ನಾನು ಇನ್ನೊಂದು ನೋಡಿ, ಇನ್ನೊಂದು ಹೇಳ್ತಾ ಇದ್ದೀನಿ ನಾನು, ಇದನ್ನ ಎಲ್ಲರೂ ಗಮನ ಇಟ್ಕೋಬೇಕು.
ಕರ್ನಾಟಕದಲ್ಲಿ ಎಲ್ಲ ಪ್ರತಿಯೊಂದು ಕನ್ನಡ ಉಳಿಬೇಕಂದ್ರೆ BJP Congress ಹೆಂಗೆ ಒಂದು ಪಕ್ಷ ಮಾಡ್ಕೊಂಡಿದೆ, ಕರ್ನಾಟಕ ಪಕ್ಷನೂ ಒಂದು ಯಾರಾದರೂ ಒಂದು MLAನೋ MPನೋ ಅವ್ನು CM ಆಗಲೇಬೇಕು. ಆವಾಗಲೇ ಕರ್ನಾಟಕ. ತಮಿಳ್ನಾಡಿಗೆ ಹೋಗಿ ನೋಡ್ರಿ, ಕಲೀರಿ ತಮಿಳ್ನಾಡಿಂದ. ಅವ್ರು ನೋಡ್ರಿ ಎಷ್ಟು ಚೆನ್ನಾಗಿ ಅವ್ರ ಭಾಷೆನ ಬಿಟ್ಕೊಡಲ್ಲ. ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಇವತ್ತು, ಅವನು ಬಂದ್ರೆ ಅವನು, ಅವನು ಬಂದ್ರೆ ಅವನು, ಅವನು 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 ಎಲ್ಲ ನಮ್ಮವ್ರನ್ನ ಬೆಳೆಸಲ್ಲ, ಎಲ್ಲ ಆಚೆ ಕಡೆಯವ್ರನ್ನ ಬೆಳೆಸ್ತವ್ರೆ. ಇವತ್ತು ನಮ್ಮ ತಲೆ ಮೇಲೆ ಕುತ್ಕೊಂಡ್ಬಿಟ್ಟು ಹುಚ್ಚಯ್ಯ ಪರಿಸ್ಥಿತಿ ಬಂದಿದೆ ನಮ್ಗೆ ಇವತ್ತು ಆಚೆ ಕಡೆಯವರು.
ಒಂದೇ ನಿಮಿಷ ಅಣ್ಣ, ಏನು ಗೊತ್ತಾ, BJP Congress JDS ನ ದೂಷಿಸೋ ಅಂತದಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ.
ನಮಗೆ ಬೇಡ.
ಯಾಕೆ ಗೊತ್ತಾ, ನಾವೇ ಬಿಜೆಪಿನೋ ಕಾಂಗ್ರೆಸ್ JDS ನ ಅಧಿಕಾರಕ್ಕೆ ತರ್ತಿರೋದೇ ನಾವು, ಓಟ್ ಹಾಕ್ತಿರೋದೇ ನಾವು.
ಹೌದು ಹೌದು,
ಇವಾಗ ಸೊಲ್ಯೂಷನ್ ಕಂಡ್ಕೋಬೇಕಿರೋದು ನಾವೇ. ಸೊಲ್ಯೂಷನ್ ಏನ್ ಇವಾಗ?
Solution
BJP Congress JDS ಬೇಡ, ನೆಕ್ಸ್ಟ್ ಏನು?
ನೆಕ್ಸ್ಟ್ ಏನಂದ್ರೆ ಪ್ರಜಾಕೀಯ ಅಷ್ಟೇ.
ಏನ್ ಪ್ರಜಾಕೀಯ?
ಕನ್ನಡ ಇಲ್ಲಿ ನೋಡಿ, ನಮ್ಗೆ ಬೇರೆ ದೇಶದಿಂದ ಬಂದಿರೋಂಥ
ಪ್ರಾದೇಶಿಕ ಪಾರ್ಟಿ, ಪ್ರಾದೇಶಿಕ ಪಾರ್ಟಿ.
ಬೇಡ ನಮ್ಗೆ. ನಮಗ್ ಬೇಕಾಗಿರೋದು ನಮ್ಮ ಕರ್ನಾಟಕದ ಪ್ರಜಾಕೀಯ ಪಾರ್ಟಿ. ನಾನು ಪ್ರಜಾಕೀಯ ಹೊಗಳ್ತಾ ಇದ್ದೀನಿ ಅಂತ ಅನ್ಕೋಬೇಡ್ರಿ, ಎಲ್ಲರಿಗೂ ಒಂದು ಚಾನ್ಸ್ ಕೊಡ್ರಿ, ಸರಿನಾ?
ಪ್ರಜಾಕೀಯಕ್ಕೆ ನೀವು ಚಾನ್ಸ್.
ಕೊಟ್ಟಿದ್ರಾ ನೀವು? ಕೊಟ್ಟಿದ್ರ ಕಾಂಗ್ರೆಸ್ BJP ದಳ ಯಾರ್ಯಾರಿಗೋ ಕೊಟ್ಟಿದ್ರ. ಪ್ರಜಾಕೀಯ ಕನ್ನಡದ ಪಾರ್ಟಿ, ಅದಕ್ಕೂ ಒಂದ್ಸರಿ ಕೊಡ್ರಿ. ನಿಮ್ಮ ಜನಗಳಿಗೆ ಯಾವಾಗ ಬುದ್ಧಿಗೆ ಹೋಗೋದು ಅರ್ಥ ಮಾಡ್ಕೊಳ್ರಿ, ಅದಕ್ಕೂ ಕೊಡಿ. ನಮ್ಮ ಕರ್ನಾಟಕದಲ್ಲಿ ನಾನು ಇದು ಮುಖ್ಯವಾಗಿ ಹೇಳ್ತೀನಿ, ಕರ್ನಾಟಕದಲ್ಲಿ ಯಾವುದಾದ್ರೂ ರಾಜ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಆ ಥರ ಅವ್ರೊಬ್ರು ಯಾರಾದರೂ ನಿಂತ್ಕೊಂಡು ಈ ಕರ್ನಾಟಕದನ್ನ ಉಳಿಸ್ಕೊಳ್ರಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ದೇವರಾಣೆ ಹೇಳ್ತಾ ಇದ್ದೀನಿ, ತುಂಬ ಕಷ್ಟ ಆಗುತ್ತೆ, ತುಂಬ ಅನುಭವಿಸ್ತೀರಾ ನೀವು, ಕನ್ನಡಿಗರು ತುಂಬ ಅನುಭವಿಸ್ತೀರಾ ಹೇಳ್ತಾ ಇದ್ದೀನಿ ಅಷ್ಟೇ ಸರ್.
ಓಕೆ, ಧನ್ಯವಾದ. ತಮ್ಮ ಹೆಸರು?
ನಾವು ಸುಲ್ತಾನ್ ಅಂತ ನಮ್ಮ ಚಾನಲ್ ಇದೆ ಸರ್. ನೋಡಿ, ನಾವು ಎಲ್ಲ ಹುಡುಗರು ಕೆಲಸ ಮಾಡ್ತೀರಿ ಸರಿ, ನಾವು ಹೊರ ಎಲ್ಲ ಕೆಲಸ ಮಾಡ್ತೀರಿ. ಇವತ್ತು ನಮ್ಮ ಕಂಟೆಂಟ್ ಇಲ್ಲ ಹಾಕೋಕ್ಕೆ, ನಾವು ಕಂಟೆಂಟ್ ಬಿಟ್ಟು ಸಾಹಸ ಸಿಂಹ ವಿಷ್ಣುವರ್ಧನ್ಗೋಸ್ಕರ ಬಂದಿದ್ದೀರಿ. ಆಮೇಲೆ ಕರ್ನಾಟಕಕ್ಕೋಸ್ಕರ ಕನ್ನಡ ಯಾವತ್ತು, ಕನ್ನಡನ ಯಾವತ್ತೂ ಬಿಡಬೇಡಿ.
ಖಂಡಿತ ನೋಡಿ. ಸೊ ಸುಲ್ತಾನ್ ಅವ್ರ ಮಾತು ಇದಾಗಿತ್ತು ನೋಡಿ, ತುಂಬಾ ಅದ್ಭುತವಾಗಿ ಹೇಳಿದ್ರು. ಅವರು ಒಂದು ವಿಷ್ಣುವರ್ಧನ್ ಅಭಿಮಾನಿ ಅಲ್ಲದೆ ಕನ್ನಡ ಅಭಿಮಾನಿ ಸಹ, ಅವರೂ ಸಹ ಹೇಳ್ತಾ ಇದ್ದಾರೆ, ಖಂಡಿತ ನಾವೊಂದು ಚಾನ್ಸ್ ಕೊಟ್ಬಿಟ್ಟು ಪ್ರಜಾಕೀಯಕ್ಕೆ ನಮ್ಮ ಕೈಲಿ ಅಧಿಕಾರ ತಗೊಳ್ಳೋಣ ಅಂತ ಹೇಳ್ತಿದ್ದಾರೆ. ಈ ತರ ಅಧಿಕಾರ ತಗೊಂಡು ನಮ್ಗೇನ್ ಬೇಕೋ ಅದನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ತಿದ್ರೆ. ಇಷ್ಟು ಹೇಳ್ತಾ ಜೈ ಪ್ರಜಾಕೀಯ, ಜೈ ವಿಷ್ಣುದಾದ, ಜೈ ಕರ್ನಾಟಕ.